ಸರ್, ಈಗ ಸಿಎಂ ಅವರು ಒಂದು ಮಾತು ಹೇಳಿದ್ದಾರೆ, ಅಂದ್ರೆ ಇದು ರಾಮ ಜನ್ಮಭೂಮಿಗೆ 22ನೇ ತಾರೀಕು ನಂತರ ನಾವು ಹೋಗ್ತೀವಿ ಅಂತ.
ಹೌದು,
ಅಂದ್ರೆ ಈ ತನಕವೂ ಕೂಡ ನಾವು ಆ ಪ್ರೋಗ್ರಾಮ್ಗೆ ಹೋಗಲ್ಲ ಅಂತಿದ್ರು. ಈಗ 20
ಪ್ರೋಗ್ರಾಮ್ಗೆ ಹೋಗಲ್ಲ ಅಂತ 22 ಮೇಲೆ ಪ್ರೋಗ್ರಾಮ್ ಎಲ್ಲಿರುತ್ತೆ? ಅವ್ರು ಹೇಳಿದ್ದು ಆಗ ಹೇಳಿದ್ದು ಸರಿ ಇದೆ, ಈಗ ಹೇಳಿದ್ದು ಸರಿ ಇದೆ.
ಅಂದ್ರೆ ಹಿಂದೂಗಳ ಇದಾಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ನಾವು ಪುನಃ ನಾವು ಹೋಗ್ತೀವಿ ಅಂತ, ಯಾಕಂದ್ರೆ ಅವಾಗ ತನಕ ಹೋಗ್ತೀವಿ ಅನ್ನೋ ಸ್ಟ್ಯಾಂಡೇ ಇರ್ಲಿಲ್ಲ.
ನೋಡ್ರಿ, ಏನ ಹೌದಪ್ಪ, ಈಗ ನಿಮ್ಮ ಮೀಡಿಯಾದಲ್ಲಿ ಪದೇ ಪದೇ ಏನು ಹಿಂದುತ್ವವನ್ನು, ಹಿಂದೂಗಳನ್ನು ಏನು BJPಯವರು ಜಾಗಿರಿ ಕೊಟ್ಟಿದ್ದೀವ ನಾವು, ನಾವೆಲ್ಲ ಹಿಂದೂಗಳಲ್ವ? ಆದ್ದರಿಂದ ಪದೇ ಪದೇ ಅವರು ಓಟ್ಗೋಸ್ಕರ ಹಿಂದುತ್ವ, ಹಿಂದೂಗಳು ಹಿಂದೂಗಳು ಅಂತ ಹೇಳಿ ಹೇಳ್ತಕ್ಕಂಥದ್ದು. ಈಗ ಅಂಬೇಡ್ಕರ್ ಅವರು, ನಾವೆಲ್ಲ ಅಂಬೇಡ್ಕರೈಟ್ಸ್, ನಾವೆಲ್ಲ ಸಂವಿಧಾನ ಕೊಟ್ಟಿದ್ದರಿಂದ ನಾವೆಲ್ಲ ರಾಜಕೀಯ ಅಧಿಕಾರವನ್ನು ಅನುಭವಿಸ್ಲಿಕ್ಕೆ ಸಾಧ್ಯ ಆಯಿತು. ಅಂಬೇಡ್ಕರ್ ಏನಂತ ಹೇಳಿದ್ರು ಜ್ಞಾಪಕ ಇದೆಯಾ ಯಾರಿಗಾದರೂ? ನಾನು ಸಾಯೋವಾಗ ಹಿಂದೂ ಆಗಿ ಸಾಯೋದಿಲ್ಲ ಅಂತ ಹೇಳಿದ್ರು ಅಂಬೇಡ್ಕರ್. ಯಾಕೆ ಹೇಳಿದ್ರು ಅವರು? ಈ ರೀತಿ ಹಿಂದೂ ಹಿಂದೂ ಅಂತೇಳಿ ಸ್ವಾರ್ಥಕ್ಕೋಸ್ಕರ ಬಳಸ್ಕೊಳ್ತಕ್ಕಂಥದ್ರಿಂದ ಬೇಸತ್ತು ಅವರು ಬುದ್ಧಿಸಮ್ಗೆ ಎಂಬ್ರೇಸ್ ಮಾಡಿದಂಥದ್ದು. ನಾವೆಲ್ಲ ಅಂಬೇಡ್ಕರ್ ರೈಟ್ಸ್ ಅವ್ರು ಹೇಳಿದ ದಾರಿನಲ್ಲಿ ಹೋಗ್ಬೇಕಲ್ವ ನಾವು? ಅಂದರೆ ನಾವು ಹಿಂದೂಯಿಸಮ್ಗೆ ಹೋಗಬೇಕು ಅಂತಕ್ಕಂಥದ್ದಲ್ಲ. ಹಿಂದುತ್ವ ನಾನು ಹಿಂದೂ ಆಗಿ ಸಾಯೋದಿಲ್ಲ ಅಂತೇಳಿ ಅವ್ರು ಯಾಕೆ ಹೇಳ್ತಾರೆ? ಅವರು ಸುಮ್ಮ ಸುಮ್ಮನೆ ಹೇಳ್ತಾರ? ಈ ರೀತಿಯ ಒಂದು ಮನಸ್ಥಿತಿಯನ್ನು ತರ್ತಕ್ಕಂಥದ್ದು. ಬರೀ ಮಾತೆತ್ತರೆ ಹಿಂದೂಗಳು ಹಿಂದೂಗಳು, ಯಾವ ಹಿಂದೂಗಳಿಗೆ ಏನು ಮಾಡೋರು ಇವರು ಎಲ್ಲ? ಆಯ್ತಪ್ಪ, ಈಗ ಹರಿಜನ ದೇವಸ್ಥಾನಕ್ಕೆ ಬಿಡ್ತಾರೆ, ಈಗ ಶ್ರೀರಾಮನ ದೇವಸ್ಥಾನಕ್ಕೆ ಬಿಡ್ಸಕ್ಕೆ ಹೇಳಿ ಮೊದಲನೇದು, ಒಬ್ಬನ ಪೂಜಾರಿ ನೇಮಕ ಮಾಡೋಕ್ಕೆ ಹೇಳಿ. ಅವರೆಲ್ಲ ಹಿಂದೂಗಳಲ್ವ ಹರಿಜನರು? ಈ ರೀತಿಯಲ್ಲಿ ಸುಮ್ಮನೆ ಸ್ವಾರ್ಥಕ್ಕೋಸ್ಕರ ಓಟ್ಗೋಸ್ಕರ ಅವರು ರಾಜಕಾರಣ ಮಾಡಲಿ ಏನಾರ, ಆದರೆ ಈ ರೀತಿಯ ಕೆಳಮಟ್ಟದಲ್ಲಿ ಹಿಂದುತ್ವವನ್ನು, ಹಿಂದೂಗಳನ್ನು ಹೆಸರನ್ನು ಬಳಸ್ಕೊಳ್ತಕ್ಕಂಥದ್ದು ಅವ್ರಿಗೆ ಶೋಭೆ ತರೋದಿಲ್ಲ ಅಂತೇಳಿ ಹೇಳ್ತೀನಿ. ಬನ್ನಿ, thank you.